ಗಿರೀಶ್ ಮಟ್ಟಣ್ಣವರೇ, ಹಾಗಾದ್ರೆ ಈಗ ಬಂಗ್ಲೆಗುಡ್ಡಲ್ಲಿ ಸಿಕ್ಕಿರ್ತಕ್ಕಂಥ ಮೂಳೆಗಳನ್ನ ಯಾಕೆ ಐನಗಳು ಹಂದಿಗಳು ಬಂದು ಎತ್ಕೊಂಡು ಹೋಗ್ಲಿಲ್ಲ ಅಂತ ಕಿರಿಕ್ ಕೀರ್ತಿ ಅವ್ರು ಹೇಳ್ತಾ ಇದ್ದಾರೆ. ಉತ್ತರ ಕೊಡಿ. ಸಮೀರ್ AI video ಸುಳ್ಳು ಒಪ್ಕೊಳ್ಳೋಣ, ಆದ್ರೆ ಸುಮಂತ್ ಆಡಿಯೋ ತುಂಬಾನೇ ಸತ್ಯವಾದದ್ದು. ದುರಾದೃಷ್ಟವಶಾತ್ ಭೀಮ ತೋರಿಸ್ಬೇಕಾದಂಥ ಪಾಯಿಂಟ್ಗಳು ಬಂಗ್ಲೆಗುಡ್ಡದಲ್ಲಿ ಇದ್ದಿದ್ರೆ ಏನನ್ನ ಆಗ್ತಿತ್ತು ಸ್ವಲ್ಪ ಊಹೆ ಮಾಡಿ. ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ, ನಕಲಿ ಹೋರಾಟಗಾರರಿಗೋ ಅಥವಾ ನಕಲಿ ಧರ್ಮ ರಕ್ಷಕರಿಗೋ? ಇದು ನನ್ನ ಕ್ವಶನ್ ಅಲ್ಲ, ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದು ನಂಬೇಡಿ, ಬುರುಡೆ ಗ್ಯಾಂಗ್ನು ನಂಬೇಡಿ ಅಂತ ಸ್ವತಃ ಕಿರಿಕ್ ಕೀರ್ತಿ ಅವ್ರು ಹೇಳ್ತಾ ಇದ್ದಾರೆ. ಇದು ಯಾವ ಸೀಮೆ ಲಾಜಿಕ್ ಹೇಳ್ತಾ ಇದೀನಿ ಕೇಳಿ, ಮಬ್ಬುಗಳಾಗ್ಬೇಡಿ ದಯವಿಟ್ಟು. ಯಾರ್ಯಾರು ಹೇಳಿದ್ದು ನಂಬಕ್ ಹೋಗ್ಬೇಡಿ. ಇನ್ನು ಮುಂದೆ ನೀವು ಸಮೀರ್ AI ವಿಡಿಯೋನ ನಂಬಿಕೊಂಡು ವಿಡಿಯೋ ಮಾಡೋಂಥ ಜನಗಳ ವಿಡಿಯೋಗಳನ್ನ ಅಥವಾ ಅವರ ಮಾತುಗಳನ್ನ ಸಪೋರ್ಟ್ ಮಾಡಿ ನೋಡಕ್ ಹೋಗ್ಬೇಡಿ, ಅಂಥವ್ರನ್ನ ಬ್ಲಾಕ್ ಮಾಡಿ ಅಂತ ಕಿರಿಕ್ ಕೀರ್ತಿ ಅವ್ರು ಹೇಳ್ತಾ ಇರೋದು. ಮಾಡಬೇಡಿ, ಇದನ್ನ ಮಾಡಬೇಡಿ, ಅವ್ರನ್ನ ನಂಬೇಡಿ, ಇವ್ರನ್ನ ನಂಬೇಡಿ, ಬೇಡ, ನ್ಯಾಯ ಕೊಡ್ಸಿ. ಇವ್ರು ಹೇಳ್ತಾ ಇದಾರೆ ಸ್ಕೂಲ್ ಸರಿ ಇಲ್ಲ ಅಂತ, ಇವ್ರು ಹೇಳ್ತಾ ಇದಾರೆ ಟೀಚರ್ ಸರಿ ಇಲ್ಲ ಅಂತ. ಯಾರನ್ನ ನಂಬಬೇಕು? ಎಲ್ಲಿದ್ದೀರಾ ಧರ್ಮರಕ್ಷಕರೇ, ಎಲ್ಲಿದ್ದೀರಾ ಬುರುಡೆ ಗ್ಯಾಂಗ್? ಬನ್ನಿ ಸ್ವಲ್ಪ ಮಾತಾಡಿ. ಈ ಗಿರೀಶ್ ಮಟ್ಟಣ್ಣವ್ರು ಮಾಡಿದ ತಪ್ಪೇನ್ ಗೊತ್ತಾ? ಈ ಗ್ಯಾಂಗ್ ಪೇಮೆಂಟ್ ಆಗಿದೆ ಅಂತ ಈ ಗ್ಯಾಂಗ್ ಹೇಳುತ್ತೆ, ಈ ಗ್ಯಾಂಗ್ ಪೇಮೆಂಟ್ ಆಗಿದೆ ಅಂತ ಈ ಗ್ಯಾಂಗ್ ಹೇಳುತ್ತೆ. ಈಗ ಯಾರನ್ನ ನಂಬಬೇಕು? ಬಂಗ್ಲೆಗುಡ್ಡಲ್ಲಿ ಸಿಕ್ಕಿರ್ತಕ್ಕಂಥ ಅಸ್ಥಿ ಪಂಜರಗಳನ್ನ ಇಟ್ಕೊಂಡು ಯಾರಾದ್ರೂ ದೊಡ್ಡ ವ್ಯಕ್ತಿಗಳನ್ನ ಆರೋಪಿ ಅಂತಂದೇಳಿ ಅರೆಸ್ಟ್ ಮಾಡುವಂತ ಚಾನ್ಸಸ್ ಇದೆನಾ? ದೇವರಾಣೆಗೂ ಇಲ್ಲ. ಎರಡನೇ ತಪ್ಪು ಗಿರೀಶ್ ಮಟ್ಟಣ್ಣವರು ಮಾಡಿದಂಥ ತಪ್ಪೇನ್ ಗೊತ್ತಾ? ನಾನು ಹೊರನೋಟಕ್ಕೆ ನೋಡಿದ್ದು ಹೇಳ್ತಾ ಇದ್ದೀನಿ. ಸುಮ್ಮನೆ ಸೈಲೆಂಟ್ ಆಗಿ ಇದ್ಬಿಟ್ಟಿದ್ರೆ ಆಗೋಗ್ತಿತ್ತು. ಬಟ್ ಗಿರೀಶ್ ಮಟ್ಟಣ್ಣವರು ಸೈಲೆಂಟ್ ಆಗಿ ಇದ್ದಿದ್ರೆ ಆಗೋಗ್ತಿತ್ತು. ಬಟ್ ಅವ್ರು ಮಾಡಿದ್ದೊಂದೇ ತಪ್ಪೇನ್ ಗೊತ್ತಾ? ಸುಮ್ಮನಿರ್ಲಾರ್ದೆ ಹೋಗಿ ಅದ್ಯಾವುದೋ ಹಂದಿ ಬಂತು ಬುರುಡೆ ಎತ್ಕೊಂಡು ಹೋಯ್ತು ಅಂತ ಹೇಳಿದ್ದು. ಅದು ಹೇಳ್ಬಾರ್ದಾಯ್ತು, ಹೇಳ್ಬಾರ್ದಿತ್ತು ಅದು. ಅದೊಂದು ಮಾತನ್ನ ಅವ್ರು ಹೇಳಿ ಈಗ ಪ್ರತಿ ವಿಡಿಯೋಗೆ ಒಂದು ತಮ್ಮನೆಲ್ಲ ಅವರೇ ಕೊಟ್ಟುಬಿಟ್ರು. ಅದೇ ಆಗಿದ್ದೀಗ. ಯಾವುದೇ ವಿಡಿಯೋ ನೋಡಿ ಬೇಕಾದ್ರೆ, ಇನ್ಮೇಲೆ ಎಷ್ಟೇ ಸಿಗ್ಲಿ ಬೇಕಾದ್ರೆ, ಇನ್ನು ಎಷ್ಟೇ ಅಸ್ಥಿ ಪಂಜರಗಳು ಸಿಗ್ಲಿ, ಅಪೋಸಿಟ್ ಗ್ಯಾಂಗರ್ ಅದನ್ನೇ ಹೇಳೋದು. ಮತ್ತೆ ಇದನ್ನ ಯಾಕಪ್ಪ ತಗೊಂಡೋಗಿಲ್ಲ, ಇದನ್ನ ಯಾಕಪ್ಪ ತಗೊಂಡೋಗಿಲ್ಲ ಅಂತಂದೇಳಿ. ಸೊ ಹಿಂಗಾಗಿದೆ. ಓಕೆ, ಇದಾದ್ಮೇಲೆ ನಾನು ನೆಕ್ಸ್ಟು ಕಿರಿಕ್ ಕೀರ್ತಿ ಅವರ ಒಂದು ಮಾತುಗಳ ವಿಚಾರಕ್ಕೆ ಬಂದರೆ, ಅವ್ರು ಹೇಳ್ತಾ ಇದ್ದಾರೆ ಯಾರನ್ನು ನಂಬಬೇಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನೀವು ಯಾರನ್ನು ನಂಬಕ್ಕೆ ಹೋಗಬೇಡಿ, ಹಾಗೆ ಮಬ್ಬುಗಳಾಗಬೇಡಿ ಅಂತ ಹೇಳ್ತಾ ಇದ್ದಾರೆ. ಯಾರು ಮಬ್ಬುಗಳಾಗಕ್ಕೆ ಹೋಗಬೇಡಿ. ನಾನು ನಿಮಗೆ ಒಂದು ಕ್ವಶನ್ ಕೇಳ್ತಾ ಇದ್ದೀನಿ. ಅವ್ರುಗಳ ಥರನೇ ಅವ್ರನ್ನ ನಂಬಬೇಡಿ, ಇವ್ರನ್ನ ನಂಬಬೇಡಿ ಅಂತ ನಾನು ಹೇಳಲ್ಲ. ಹಾಗೆ ನನ್ನನ್ನು ನಂಬಬೇಡಿ ಅಂತಲೂ ನಾನು ಹೇಳಲ್ಲ. ಯಾಕೆ ಅಂತಂದರೆ ನನ್ನನ್ನು ನಂಬಿರೋದಕ್ಕೆ ನೀವುಗಳು ಪ್ರತಿದಿನ ನಾವು ವಿಡಿಯೋ ನೋಡ್ತೀರ. ಓಕೆ, ಈ ಹುಡುಗ ಏನೇ ಒಂದು ಕಾಂಟ್ರವರ್ಸಿ ನಡೀತಾ ಇದೆ ಅಂತಂದರೆ ಆ ಎರಡು ಕಾಂಟ್ರವರ್ಸಿಗಳನ್ನ ತಗೊಂಡು ಬಂದು ಕಂಬೈನ್ ಮಾಡಿ ಏನೋ ಒಂದು ಸತ್ಯನ ಹೇಳೋವಂಥ ಪ್ರಯತ್ನ ಮಾಡ್ತಾನೆ, ಅಥವಾ ಆ ಎರಡು ಕಾಂಟ್ರವರ್ಸಿಗಳನ್ನ ತಗೊಂಡು ಬಂದು ನಮ್ಮ ಮುಂದೆ ತೋರಿಸೋ ಪ್ರಯತ್ನ ಮಾಡ್ತಾನೆ ಅಂತ ನೀವು ನಂಬಿದ್ದೀರ. ಸೊ ಹಾಗಾಗಿ ನನ್ನನ್ನು ನಂಬಿ ಅಂತ ನಾನು ಹೇಳ್ತೀನಿ, ನಾನು ಅದನ್ನು ನಂಬೇಡಿ ಅಂತ ಹೇಳಲ್ಲ. ಬಟ್ ಮೆಜಾರಿಟಿಗೆ ಬಂದಿದ್ದೀರ, ನೀವು ಡಿಸಿಷನ್ ತಗೊಳ್ಳಿ, ಯಾರನ್ನ ನಂಬಬೇಕು ಯಾರನ್ನ ನಂಬಬಾರ್ದು.
ಡಿಸಿಷನ್ ನಿಮ್ಮ ಕೈಲಿದೆ. ಇವಾಗ ಕಮೆಂಟ್ ಸೆಕ್ಷನಲ್ಲಿ ನಿಮ್ಗಳಿಗೆ ನಾನೇ ಆಪ್ಷನ್ ಕೊಡ್ತಾ ಇದ್ದೀನಿ, ನೀವುಗಳು ಕಮೆಂಟ್ ಹಾಕಿ, ನೀವು ಯಾರನ್ನ ನಂಬ್ತೀರಾ ಯಾರನ್ನ ನಂಬಲ್ಲ. ನಾನು ಹೇಳ್ತಾ ಇರೋದಿಷ್ಟೇ, ಮತ್ತೆ ನಾನು ಈ ಗ್ಯಾಂಗನ್ನು ನಂಬಿ ಈ ಗ್ಯಾಂಗನ್ನು ನಂಬಿ ಅಂತ ಹೇಳ್ತಾ ಇಲ್ಲ. ನಕಲಿ ಹೋರಾಟಗಾರರು ಅಂತ ಒಂದು ಕೆಟ್ಟ ಹೆಸರು ಯಾರಿಗೆ ಬಂದಿದೆ ಅವ್ರನ್ನ ನಂಬ್ತೀರಾ ಅಂತ ನಾನು ಕೇಳಲ್ಲ. ನಕಲಿ ಧರ್ಮರಕ್ಷಕರು ಅಂತ ಒಂದು ಹೆಸರನ್ನ ಯಾರು ಕಮೆಂಟ್ ಸೆಕ್ಷನ್ಗಳಲ್ಲಿ ಪಡ್ಕೊಂಡಿದ್ದಾರೆ ಆ ಒಂದು ಬ್ಯಾಚ್ ನಂಬ್ತೀರಾ ಅಂತ ನಾನು ಕೇಳಲ್ಲ. ನೀವು ಯಾರನ್ನು ನಂಬ್ತೀರಾ ಅಷ್ಟೇ. ಈಗ ಅದೇ ಕಿರಿಕ್ ಕೀರ್ತಿ ಅವ್ರು ಹೇಳೋ ಪ್ರಕಾರನೇ ಮಬ್ಬಾಗ್ಬಿಡಿ ಅಂತ ಹೇಳಿದ್ದಾರೆ. ಸೊ ನೀವು ಬುದ್ಧಿವಂತರು, ನಾನು ಜಸ್ಟ್ ಕ್ವಶನ್ಸ್ ಕೇಳ್ತಾ ಇದ್ದೀನಿ, ನೀವು ಯಾರನ್ನು ನಂಬ್ತೀರಾ ನಂಬಿ ಅಂತಂದೇಳಿ. ನೆಕ್ಸ್ಟು ಟಾಪಿಕ್ ಬಗ್ಗೆ ಬಂದ್ಬಿಡೋಣ. ಈಗ ಚಿನ್ನಯ್ಯನೇ ತೋರಿಸ್ದಂಥ ಪಾಯಿಂಟಲ್ಲಿ ಫಸ್ಟ್ ಆಫ್ ಆಲ್ ಚಿನ್ನಯ್ಯ ಈ ಒಂದು ಕೇಸಲ್ಲಿ ಸಾಕ್ಷಿ ಹೇಳ್ತೀನಿ ಅಂತ ಬರ್ತಾನೆ, ಬಟ್ ಅಲ್ಲೇನು ಸಿಕ್ಕಲ್ಲ. ಚಿನ್ನಯ್ಯ ತೋರಿಸಿದಂಥ ಪಾಯಿಂಟ್ಗಳಲ್ಲಿ ಏನೂ ಸಿಕ್ಕಲ್ಲ. ಅದಾದಮೇಲೆ ನಾನು ಹೇಳಿದಂಥದ್ದೆಲ್ಲ ಸುಳ್ಳು ಅಂತಂದು ಹೇಳಿ ಚಿನ್ನಯ್ಯ ಈಗ ವಾಪಸ್ ಕಸ್ಟಡಿಲಿದ್ದಾನೆ. ಓಕೆ, ಬಟ್ ಈಗ ಇವನು ತೋರಿಸ್ದಂಥ, ಇವನು ಹೇಳ್ದಂಥ ಮಾತುಗಳನ್ನ ಇಟ್ಕೊಂಡು, ನಮಗೆ ಚಿನ್ನಯ್ಯನೇ ಹೇಳಿದ್ದ ಅನ್ನೋ ಒಂದು ಮಾತುಗಳನ್ನ ಇಟ್ಕೊಂಡು ಈ ಪುರಂದರಗೌಡ ಮತ್ತೆ ಈ ತುಕಾರಾಮ್, ಯಾರಪ್ಪ ಇವರಿಬ್ರು? ಪುರಂದರಗೌಡ ಬಂದು ಸೌಜನ್ಯ ಅವರ ತಾಯಿ ಇದ್ರಲ್ಲ ಅವರ ಬ್ರದರ್, ತಮ್ಮ ಅನ್ಕೊಂತೀನಿ, ತಮ್ಮ. ಇನ್ನು ತುಕಾರಾಮ್ ಅವರು ಬಂದು ಅವರ ಒಂದು ರಿಲೇಟಿವ್ ಅಂತೆ. ಸೊ ಇವರಿಬ್ರು ಬಂದು ನಮಗೆ ಒಂದಷ್ಟು ಪಾಯಿಂಟ್ಸ್ಗಳು ಗೊತ್ತಿದೆ, ನೀವು ಪರ್ಮಿಷನ್ ಕೊಟ್ಟರೆ ನಾವು ಅವುಗಳನ್ನ ತೋರಿಸೋ ಪ್ರಯತ್ನ ಮಾಡ್ತೀವಿ. Same as it is Chinnaiah ಕೇಸಲ್ಲಿ ಏನೇನಾಯಿತು ಆ ಥರ ಮಾಸ್ಕ್ ಒಂದಿರಲ್ಲ ಅಷ್ಟೇ, ನಮ್ಮನ್ನು ಕರ್ಕೊಂಡೋಗಿ ಪಾಯಿಂಟ್ಗಳನ್ನ ಮಾಡಿಸ್ಕೊಂಡೋಗಿ ನಾವು ತೋರಿಸೋಂಥ ಪಾಯಿಂಟ್ಗಳಲ್ಲಿ ಇದೆ ಡೆಫಿನೆಟ್ ಆಗಿ. ಓ ಅದೆಂಗಪ್ಪ ಹೇಳ್ತೀಯ ನೀನು ಅಲ್ಲಿದೆ ಅಂತಂದೇಳಿ, ಇಲ್ಲ ಇಲ್ಲ ನನಗೆ ಚಿನ್ನಯ್ಯನೇ ಹೇಳಿದ್ದಾನೆ ಅಂತಂದು, ಚಿನ್ನಯ್ಯನೇ ನಾನು ಹೇಳಿದ ಸುಳ್ಳು ಅಂತಂದೇಳಿ ಚಿನ್ನಯ್ಯ ಅಲ್ಲಿ ಒಳಗಡೆ ಹೋಗಿದ್ದಾನೆ. ಚಿನ್ನಯ್ಯ ತೋರಿಸಿದಂಥ ಗುಂಡಿಗಳಲ್ಲಿ ಏನೂ ಸಿಕ್ಕಿಲ್ಲ. ಹಾಗಾಗಿ ಈಗ ಚಿನ್ನಯ್ಯ ನಾನು ಹೇಳಿದ ಸುಳ್ಳು ಅಂತಂದೇಳಿ ಅವನು ಒಳಗಡೆ ಹೋಗಿದ್ದಾಗಿದೆ. ಈಗ ಚಿನ್ನಯ್ಯ ಆ ರೀತಿ ಸುಳ್ಳು ಹೇಳಿರ್ತಕ್ಕಂಥ ಚಿನ್ನಯ್ಯನ ಮಾತುಗಳನ್ನ ಇಟ್ಕೊಂಡು ಯಾವ ರೀತಿ ನೀವುಗಳು ಬಂದು ಹೇಳ್ತಾ ಇದ್ದೀರಾ, ನಿಮ್ಮ ಮಾತನ್ನು ನಾವು ಯಾವ ರೀತಿ ನಂಬಬೇಕು? ಸೊ ಹಾಗಾಗಿ ನೀವು ಪ್ರಾಪರ್ ಆಗಿರ್ತಕ್ಕಂಥ ಒಂದು ಡಾಕ್ಯುಮೆಂಟೇಶನ್ ಇದ್ರೆ ಹೇಳಿ, ಆವಾಗ ನೋಡೋಣ ಅಂತ ಹೇಳ್ತಾರೆ. ಸೊ ಈ ಒಂದು ಅರ್ಜಿನ ಸಲ್ಲಿಸೋದಕ್ಕೆ ಸುಪ್ರೀಂ ಕೋರ್ಟ್ ಲಾಯರ್ ಅವರು ಬರ್ತಾರೆ. ಅವರನ್ನ ಕರ್ಕೊಂಡು ಬಂದು ಯಾಕೆ ಮಾಡಿಸಿದ್ರು ಅವರನ್ನ? ಫಸ್ಟ್ ಆಫ್ ಆಲ್ ನಾನು ಇದಕ್ಕಿಂತ ಮುಂಚೆಯಿಂದ ಹೇಳ್ತಾ ಇದ್ದೀನಿ, ಬನ್ನಿ ಸುಪ್ರೀಂ ಕೋರ್ಟ್ಗೆ ಹೋಗೋಣ, ಅಲ್ಲಿ ಕಂಪ್ಲೇಂಟ್ ಕೊಡೋಣ, ವಾಯ್ಸ್ ರೈಸ್ ಮಾಡೋಣ, ಏನೋ ಆಗುತ್ತೆ, ಮತ್ತೆ ವಾಪಸ್ ಇನ್ವೆಸ್ಟಿಗೇಷನ್ ಶುರು ಆಗುತ್ತೆ, ಬನ್ನಿ ಅಂತ ಕೇಳಿದ್ರೆ ಸೌಜನ್ಯ ಅವರ ತಾಯಿ ಬರ್ತಾ ಇಲ್ಲ ಅಂತಂದೇಳಿ ಸೌಜನ್ಯ ಅವರ ಅಣ್ಣ ಅಂದರೆ ಕಿರಿಕ್ ಕೀರ್ತಿ ಅವರು ಒಂದು 2-3 ವಿಡಿಯೋದಲ್ಲಿ ಹೇಳಿದರು. ಸೊ ಈಗ ಸುಪ್ರೀಂ ಕೋರ್ಟ್ಗೆ ಹೋಗಕ್ಕೆ ರೆಡಿ ಇಲ್ಲದೆ ಇರೋರು ಆ ಲಾಯರ್ನ ಯಾಕೆ ಕರ್ಕೊಂಬಂದ್ರು? ಒಂದ್ಸಲ ಯೋಚನೆ ಮಾಡಿ ನೋಡಿ. ಅದೇ ವಿಡಿಯೋದಲ್ಲಿ ಹೇಳಿದ್ದು, ಇವರುಗಳಿಗೆ ಪ್ರಾಪರ್ ಆಗಿರ್ತಕ್ಕಂಥ ಸಾಕ್ಷಿಗಳಿಲ್ಲ, ಇವರು ತಪ್ಪು ಮಾಡಿದ್ದಾರೆ, ಇವರು ಹೇಳ್ತಿರೋದೆಲ್ಲ ಸುಳ್ಳು, ಇವರು ಡೈವರ್ಟ್ ಮಾಡ್ತಾ ಇದ್ದಾರೆ, ಹಾಗಾಗಿ ನಾವು ಎಷ್ಟೇ ಕರೆದ್ರೂ ಕೂಡ ಇವರು ಸುಪ್ರೀಂ ಕೋರ್ಟಿಗೆ ಬರ್ತಾ ಇಲ್ಲ. ಹಾಗಾದ್ರೆ ಈಗ ಸುಪ್ರೀಂ ಕೋರ್ಟ್ ಲಾಯರ್ನ ಯಾಕೆ ಮೀಟ್ ಮಾಡಿದ್ರು?
ಇವ್ರು ತಪ್ಪು ಮಾಡಿದ್ ನಿಜ ಆಗಿದ್ರೆ, ಇವರು ಡೈವರ್ಟ್ ಮಾಡೋದು ನಿಜ ಆಗಿದ್ರೆ, ಅಲ್ಲಿರ್ತಕ್ಕಂಥ ಲಾಯರ್ ಹತ್ರಕ್ಕೆ ಹೋಗೋದಕ್ಕೆ ಸ್ವಲ್ಪ ಯೋಚನೆ ಮಾಡ್ಬೋದಲ್ಲ. ಇನ್ನು ನೆಕ್ಸ್ಟು ಕರ್ಕೊಂಡು ಬಂದ ಮೇಲೆ ಆ ಲಾಯರಿಂದ ಏನು ವರ್ಕ್ ಆಗಿಲ್ಲ. Because ಹೇಳಿದ್ನಲ್ಲ, ಪ್ರಾಪರ್ ಆಗಿರ್ತಕ್ಕಂಥ ಒಂದು ಡಾಕ್ಯುಮೆಂಟ್ ಇರಬೇಕು, ಪ್ರಾಪರ್ ಆಗಿದ್ದಂಥ ಒಂದು ಪ್ರೂಫ್ ಬೇಕು. ಅದಾದ್ಮೇಲೆ ಮಾತ್ರ ನಾವು ಪರ್ಮಿಷನ್ ಕೊಡ್ಬೋದು. ಯಾಕೆ ಅಂತಂದ್ರೆ ನಿಮ್ಮನ್ನು ನೋಡಿ ಇನ್ನೊಂದು 10 ಜನ ಬರ್ತಾರೆ, ನಾವು ನೋಡಿದೀವಿ, ನಾವು ತೋರಿಸಿದಂಥ ಪಾಯಿಂಟ್ಗಳಲ್ಲಿ ಹಗಿರಿ ಅಂತಂದೇಳಿ ಅಂತ. ಸೊ ಹಾಗಾಗಿ ಇದನ್ನ ಯಾರು ಕೂಡ ಅಲೋ ಮಾಡಲ್ಲ. ಸೊ ಹಾಗಾಗಿ ನಾವು ಕೂಡ ಅಲೋ ಮಾಡ್ತಾ ಇಲ್ಲ ಅಂತಂದೇಳಿ ಇದನ್ನ ಇಲ್ಲಿಗೆ ಜಸ್ಟ್ ನಿಲ್ಲಿಸ್ಬಿಟ್ಟಿದ್ದಾರೆ. ನೆಕ್ಸ್ಟು ಈ ಒಂದು ಪ್ರಕರಣ ಏನು ಇವಾಗ ನಡೀತಾ ಇತ್ತು ಇದ್ರ ಬಗ್ಗೆ ಎಲ್ಲ ಈಗ ನೆಕ್ಸ್ಟ್ ಸೆಪ್ಟೆಂಬರ್ 26 ಏನೋ ಒಂದು ತೀರ್ಪಿದೆ, ನೋಡಬೇಕು ಇದ್ರ ಅಲ್ಲಿ ನೆಕ್ಸ್ಟ್ ಯಾವ ರೀತಿ ಒಂದು ಬೆಳವಣಿಗೆ ಆಗುತ್ತೆ ಅಂತಂದೇಳಿ. ಈಗ ನಾನು ಓವರ್ ಆಲ್ ಎಲ್ಲ ನೋಡಿದ್ಮೇಲೆ ನೆಕ್ಸ್ಟ್ ಒಂದು ಕ್ವಶನ್ಸ್ಗಳನ್ನ ನಾನು ಕೇಳಬೇಕು ಅಥವಾ ಒಂದು ಕ್ಲಾರಿಟಿ ಕೊಡಬೇಕು. ಏನಪ್ಪ ಅಂತಂದರೆ, ತಾನಾಗ್ ತಾನೇ ಸಾಕ್ಷಿ ಹೇಳ್ತೀನಿ ಅಂತ ಬಂದಿದ್ದು ಚಿನ್ನಯ್ಯ. ಈಗ ಇವ್ರುಗಳು ಹೇಳೋ ಪ್ರಕಾರ ಚಿನ್ನಯ್ಯ 2 ವರ್ಷದ ಹಿಂದೆನೆ ಆಲ್ರೆಡಿ ಮತ್ತೆ ವಾಪಸ್ ಧರ್ಮಸ್ಥಳದಲ್ಲಿ ಒಂದು ಕೆಲಸ ಮಾಡ್ತಾ ಇದ್ನಂತೆ. ಎಂಥ ಬಿಗ್ ಶಾಕಿಂಗ್ ನ್ಯೂಸ್ ಇದು. ಚಿನ್ನಯ್ಯ 2 ವರ್ಷದ ಕೆಳಗಡೆ ಬಂದು ಧರ್ಮಸ್ಥಳದಲ್ಲಿ ಮತ್ತೆ ಕೆಲಸಕ್ಕೆ ಸೇರ್ಕೊಂತಾನೆ. ಅದು ಎಲ್ಲಿ ಅಂತ ಹೇಳ್ತಿದ್ದಾರೆ ಅಂತಂದ್ರೆ, ಧರ್ಮಸ್ಥಳ ಸ್ನಾನಘಟ್ಟದ ಒಂದು ಆಸುಪಾಸಲ್ಲಿ ಒಂದು ಹೋಟೆಲ್ ಇಟ್ಕೊಂಡಿರ್ತಕ್ಕಂಥ ವಿಠಲ್ ಗೌಡ, ಈಗೇನು ವಿಠಲ್ ಗೌಡ ಅವ್ರು ಗೊತ್ತಲ್ವಾ? ಸೊ ಅವ್ರನ್ನ ಕೆಲ್ಸಕ್ಕೆ ಇಟ್ಕೊಂಡಿರ್ತಾರಂತೆ. ಹಾಗಾದ್ರೆ ವಿಠಲ್ ಗೌಡ ಇವ್ರಿಗೆ ಕೆಲ್ಸಕ್ಕೆ ಇಟ್ಕೊಂಡಿದ್ದಾರೆ ಯಾವಾಗ? 2 ವರ್ಷದ ಕೆಳಗಡೆ. ಇವ್ರ ಮಾತಂತಾನೆ ಬಂದ್ರೆ ಕೆಲ್ಸಕ್ಕೆ ಇಟ್ಕೊಂಡಂಥ ಸಂದರ್ಭದಲ್ಲಿ ಪಾಯಿಂಟ್ಗಳ ಬಗ್ಗೆ, ಜಾಗಗಳ ಬಗ್ಗೆ ಡಿಸ್ಕಸ್ ಮಾಡಿರ್ಬೋದು. ಒಂದಷ್ಟು ಪಾಯಿಂಟ್ಸ್ಗಳು ಅವರು 100 ಪಾಯಿಂಟ್ಗಳನ್ನ ಹೇಳಿರ್ಬೋದು, ಅವ್ರು ನಂಬಿರ್ತಕ್ಕಂಥ 100 ಪಾಯಿಂಟ್ಗಳನ್ನ ಹೇಳಿರ್ಬೋದು. ಆ 100 ಪಾಯಿಂಟಲ್ಲಿ ಈಗ 13 ಪಾಯಿಂಟ್ಗಳನ್ನ ಅವರು ಜಾಸ್ತಿ ಮೇಜರ್ ಯಾವ ಒಂದು 13 ಪಾಯಿಂಟ್ಗಳನ್ನ ನಂಬಿದ್ರೋ ಆ 13 ಪಾಯಿಂಟ್ಗಳನ್ನ ತೋರಿಸಿದ್ದಾರೆ. ಈಗ 13 ಪಾಯಿಂಟ್ಗಳಲ್ಲಿ ಏನೂ ಸಿಕ್ಕಿಲ್ಲ ಅಂತಂದೇಳಿ ಜಸ್ಟ್ ಯಾವುದೋ ಒಂದೆರಡು ಕಡೆ ಏನೋ ಒಂಚೂರು ಸಿಕ್ತು ಅಂತಂದೇಳಿ ಅದನ್ನ ಹೊರತುಪಡಿಸಿ ಈಗ ಅವ್ರನ್ನ ಏನು ಮಾಡ್ಬೇಕು ಅದು ಮಾಡ್ತಾ ಇದ್ದಾರೆ. ಹಾಗಾದ್ರೆ ಚಿನ್ನಯ್ಯ ಇನ್ನೊಂದಷ್ಟು ಪಾಯಿಂಟ್ಸ್ಗಳನ್ನ ಹೇಳಿದ್ದ, ನೋಡೋಣ ಅದ್ರ ಬಗ್ಗೆ ತನಿಖೆ ನಡೆಸಿದ್ರೆ ಇನ್ನೊಂದು ಸ್ವಲ್ಪ ಸಿಗ್ಬೋದಲ್ಲ, ಯಾರಿಗೆ ಗೊತ್ತು ಅಂತಂದೇಳಿ. ಸೊ ಆ ಒಂದು ಕೆಲಸನ ವಿಠಲ್ ಗೌಡ ಅವ್ರು ಮಾಡಿದ್ರ ಅಂತಂದೇಳಿ. ಯಾಕೆಂದ್ರೆ ವಿಠಲ್ ಗೌಡ ಅವ್ರು ತೋರಿಸಿದಂಥ ಪಾಯಿಂಟ್ಗಳಲ್ಲಿ ಸಿಕ್ಕಿದ್ದೇ ಇದು ತಪ್ಪಾಗಿತ್ತು. ಚಿನ್ನಯ್ಯನೇ ತೋರಿಸಿದಂಥ ಪಾಯಿಂಟಲ್ಲಿ ಸಿಕ್ಬಿಟ್ಟಿದ್ರೆ ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ಚಿನ್ನಯ್ಯ ಕನ್ಫ್ಯೂಸ್ ಆಗ್ಬಿಟ್ಟ. 2014ರಲ್ಲೇ ಊರ್ಬಿಟ್ಟು ಹೋಗ್ಬಿಟ್ಟ. ಸೊ ವಾಪಸ್ ಒಂದು 10 ವರ್ಷ ಆದ್ಮೇಲೆ ಇಲ್ಲಿಗೆ ಬಂದ. ಅವ್ನಿಗೆ ಏನು ಮಾಡಬೇಕು, ಯಾವ ಒಂದು ಪಾಯಿಂಟ್ ಗೊತ್ತಾಗ್ಲಿಲ್ಲ. ಹೇಳಿದ್ನಲ್ಲ ಕಾರ್ಡ್ ಬದಲಾಗುತ್ತೆ ಅಂತೇಳಿ, ಕಾರ್ಡ್ ಬದಲಾಯಿತು, ಅವ್ನಿಗೆ ಜಾಗ ಗೊತ್ತಾಗ್ಲಿಲ್ಲ. ಸೊ ಅವನು ತುಂಬ ಬ್ಲೈಂಡಾಗಿ ನಂಬುದಂತ ಒಂದು 10 ಪಾಯಿಂಟ್ಗಳನ್ನ ಅವನು ಒಂದು 13 ಪಾಯಿಂಟ್ಗಳನ್ನ ಪಾಯಿಂಟ್ ಮಾಡಿ ತೋರಿಸ್ದ, ಡೆಫಿನೆಟ್ ಆಗಿ ಇಲ್ಲಿರುತ್ತೆ ಅಂತ. ಆ ಎಲ್ಲ ಪಾಯಿಂಟ್ಸ್ಗಳು ಕೂಡ ನದಿ ತೀರದಲ್ಲೆಲ್ಲ ಇದ್ವಂತೆ. ಸೊ ಹೀಗಾಗಿ ಅದು ಕೊಚ್ಕೊಂಡು ಹೋಗಿರ್ಬೋದು, ಎತ್ಕೊಂಡು ಹೋಗಿರ್ಬೋದು, ಹಾಗೆ ಹೀಗೆ ಹಾಗೆ ಹೀಗೆ ಅಂತ ಒಂದಷ್ಟು ಮಾತುಕತೆ. ದುರಾದೃಷ್ಟವಶಾತ್ ಭೀಮ ತೋರಿಸ್ಬೇಕಾದಂಥ ಪಾಯಿಂಟ್ಗಳು ಬಂಗ್ಲೆಗುಡ್ಡದಲ್ಲಿ ಇದ್ದಿದ್ರೆ ಏನನ್ನ ಆಗ್ತಿತ್ತು ಸ್ವಲ್ಪ ಊಹೆ ಮಾಡಿ ನೋಡಿ. ಸೊ ಸ್ನೇಹಿತರೆ, ನಾನು ಕೇಳೋದು ಇಷ್ಟೇನೆ, ನೀವುಗಳು ಆ ಗ್ಯಾಂಗ್ ನಂಬ್ತಿರೋ ಈ ಗ್ಯಾಂಗ್ ನಂಬ್ತಿರೋ ನನ್ಗೆ ಗೊತ್ತಿಲ್ಲ, ಬಟ್ ಡಿಸಿಷನ್ ನಿಮ್ಮ ಕೈಲಿದೆ. ಒಂದ್ಸಲ ಯೋಚನೆ ಮಾಡಿ ನೋಡಿ. ಇಬ್ರಿಗೂ ಕೂಡ ಒಂದು ಕೆಟ್ಟ ಹೆಸರು ಬಂದಿದೆ. ಇವರನ್ನ ನಕಲಿ ಧರ್ಮರಕ್ಷಕರು ಅಂತ ಕರೀತಾ ಇದ್ದಾರೆ, ಇವರನ್ನ ನಕಲಿ ಹೋರಾಟಗಾರರು ಅಂತ ಕರೀತಾ ಇದ್ದಾರೆ. ಇದರಲ್ಲಿ ನಿಮ್ಮ ಸಪೋರ್ಟ್ ಯಾರಿಗೆ? ನೀವು ಅದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ಪೇಮೆಂಟ್ ರಿಸೀವ್ಡ್, ಇದನ್ನು ನಾನು ಹೇಳ್ತಾ ಇಲ್ಲ, ಕಮೆಂಟ್ ಸೆಕ್ಷನಲ್ಲಿ ಬಂದಂಥದ್ದು. ಯಾರೋ ಕಮೆಂಟ್ಗಳಲ್ಲೆಲ್ಲ ಹೇಳ್ತಾ ಇದ್ರು, ನಾನು ಇದಕ್ಕಿಂತ ಮುಂಚೆ ವಿಡಿಯೋ ಮಾಡಿದಾಗ ಯಾಕೆ ಇದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ ಅಂತಂತ ಹೇಳಿ. ನಾನು 2 ದಿನ ಕೆಳಗೆ ವಿಡಿಯೋ ಮಾಡಿದಾಗ, ಇಲ್ಲ ಇಲ್ಲ ಪೇಮೆಂಟ್ ಆಗಿಲ್ಲ ಇರಿ, ಪೇಮೆಂಟ್ ಆದ್ಮೇಲೆ ಬಂದು ವಿಡಿಯೋ ಮಾಡ್ತಾರೆ ಅಂತಂದೇಳಿ. ನಾನು ಈ ಒಂದು ವಿಚಾರದಲ್ಲಿ ಕಿರಿಕ್ ಕೀರ್ತಿ ಅವ್ರ ಹತ್ರ ಒಂದು ಜಸ್ಟ್ ನನಗೆ ಅನ್ಸಿದ್ದು ನಾನು ಹೇಳ್ಬೇಕಲ್ವಾ, ಈ ಒಂದು ಪ್ರಕರಣದ ಬಗ್ಗೆ ಮಾತಾಡೋದಕ್ಕೆ ಅಟ್ಲೀಸ್ಟ್ ಇಷ್ಟು ದಿನ ಬ್ಯುಸಿ ಇದ್ರಿ, ಓಕೆ, ಇವಾಗ ಸಡನ್ ಆಗಿ ಬಂದು ವಿಡಿಯೋ ಮಾಡ್ತಾ ಇದ್ದಾರೆ, it's okay. ಆದರೆ ಅವರ ಮೇಲೆ ಬಂದಿರತಕ್ಕಂಥ ಅಪವಾದ, ಸುಮಂತ್ ಬಗ್ಗೆ ಬಂದಿರತಕ್ಕಂಥ ಅಪವಾದದ ಬಗ್ಗೆ ಕ್ಲಾರಿಟಿ ಕೊಡೋದಕ್ಕೆ ಒಂದು ವಿಡಿಯೋ ಆದ್ರೂ ಮಾಡಬೇಕಾಗಿತ್ತಲ್ವ? ಸಮೀರ್ AI video ಸುಳ್ಳು ಒಪ್ಕೊಳ್ಳೋಣ, ಆದರೆ ಸುಮಂತ್ ಆಡಿಯೋ ತುಂಬಾನೇ ಸತ್ಯವಾದದ್ದು. ಇದು ನಾನು ಹೇಳ್ತಿಲ್ಲ, ಕಮೆಂಟಲ್ಲಿ ಹೇಳ್ತಾ ಇದ್ದಾರೆ. ಸಮೀರ್ AI ವಿಡಿಯೋನ ಸುಳ್ಳು ಅಂತಾನೆ ನಂಬೋಣ, ಆದರೆ ಡೆಫಿನೆಟ್ಲಿ ಸುಮಂತ್ ಆಡಿಯೋ ಮಾತ್ರ ಸತ್ಯ ಅಂತ ಹೇಳ್ತಿದ್ದಾರೆ. ಇದಾದ್ಮೇಲೆ ನೆಕ್ಸ್ಟ್ ಕೊನೆದಾಗಿ ಬಂದ್ಬಿಡೋಣ ವಿಚಾರಕ್ಕೆ, ತುಂಬ ಲೆಂತಿ ಆಗ್ಬಿಡುತ್ತೆ ವಿಡಿಯೋ. ಸೊ ಸ್ನೇಹಿತರೆ, ನಾನು ಕೇಳೋದು ಇಷ್ಟೇನೆ, ನೀವುಗಳು ಆಗ ಹೆಂಗೆ ನಂಬ್ತಿರೋ ಈಗ ಹೆಂಗೆ ನಂಬ್ತಿರೋ ನನ್ಗೆ ಗೊತ್ತಿಲ್ಲ, ಬಟ್ ಡಿಸಿಷನ್ ನಿಮ್ಮ ಕೈಲಿದೆ. ಒಂದ್ಸಲ ಯೋಚನೆ ಮಾಡಿ ನೋಡಿ. ಇಬ್ರಿಗೂ ಕೂಡ ಒಂದು ಕೆಟ್ಟ ಹೆಸರು ಬಂದಿದೆ. ಇವರನ್ನ ನಕಲಿ ಧರ್ಮರಕ್ಷಕರು ಅಂತ ಕರೀತಾ ಇದ್ದಾರೆ, ಇವರನ್ನ ನಕಲಿ ಹೋರಾಟಗಾರರು ಅಂತ ಕರೀತಾ ಇದ್ದಾರೆ, ಅಥವಾ ನಕಲಿ ಸಂತೋಷ್ ರಾವ್ ಪರ ಹೋರಾಟಗಾರರು ಅಂತಲೂ ಕರೀತಾ ಇದ್ದಾರೆ. ಇದರಲ್ಲಿ ನಿಮ್ಮ ಸಪೋರ್ಟ್ ಯಾರಿಗೆ? ನೀವು ಅದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ಪೇಮೆಂಟ್ ರಿಸೀವ್ಡ್, ಇದನ್ನು ನಾನು ಹೇಳ್ತಾ ಇಲ್ಲ, ಕಮೆಂಟ್ ಸೆಕ್ಷನಲ್ಲಿ ಬಂದಂಥದ್ದು. ಯಾರೋ ಕಮೆಂಟ್ಗಳಲ್ಲೆಲ್ಲ ಹೇಳ್ತಾ ಇದ್ರು, ನಾನು ಇದಕ್ಕಿಂತ ಮುಂಚೆ ವಿಡಿಯೋ ಮಾಡಿದಾಗ ಯಾಕೆ ಇದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ ಅಂತಂತ ಹೇಳಿ. ನಾನು 2 ದಿನ ಕೆಳಗೆ ವಿಡಿಯೋ ಮಾಡಿದಾಗ, ಇಲ್ಲ ಇಲ್ಲ ಪೇಮೆಂಟ್ ಆಗಿಲ್ಲ ಇರಿ, ಪೇಮೆಂಟ್ ಆದ್ಮೇಲೆ ಬಂದು ವಿಡಿಯೋ ಮಾಡ್ತಾರೆ ಅಂತಂದೇಳಿ. ನಾನು ಈ ಒಂದು ವಿಚಾರದಲ್ಲಿ ಕಿರಿಕ್ ಕೀರ್ತಿ ಅವ್ರ ಹತ್ರ ಒಂದು ಜಸ್ಟ್ ನನಗೆ ಅನ್ಸಿದ್ದು ನಾನು ಹೇಳ್ಬೇಕಲ್ವಾ, ಸೊ ಹಾಗಾಗಿ ಹೇಳ್ಬೇಕಾಗಿರೋದು ಏನಪ್ಪ ಅಂತಂದರೆ, ಈ ಒಂದು ಪ್ರಕರಣದ ಬಗ್ಗೆ ಮಾತಾಡೋದಕ್ಕೆ ಅಟ್ಲೀಸ್ಟ್ ಇಷ್ಟು ದಿನ ಬ್ಯುಸಿ ಇದ್ರಿ, ಓಕೆ, ಇವಾಗ ಸಡನ್ ಆಗಿ ಬಂದು ವಿಡಿಯೋ ಮಾಡ್ತಾ ಇದ್ದಾರೆ, it's okay. ಆದರೆ ಅವರ ಮೇಲೆ ಬಂದಿರತಕ್ಕಂಥ ಅಪವಾದ, ಸುಮಂತ್ ಬಗ್ಗೆ ಬಂದಿರತಕ್ಕಂಥ ಅಪವಾದದ ಬಗ್ಗೆ ಕ್ಲಾರಿಟಿ ಕೊಡೋದಕ್ಕೆ ಒಂದು ವಿಡಿಯೋ ಆದ್ರೂ ಮಾಡಬೇಕಾಗಿತ್ತಲ್ವ? ಸಮೀರ್ AI video ಸುಳ್ಳು ಒಪ್ಕೊಳ್ಳೋಣ, ಆದರೆ ಸುಮಂತ್ ಆಡಿಯೋ ತುಂಬಾನೇ ಸತ್ಯವಾದದ್ದು.
ಇದು ನಾನು ಹೇಳ್ತಿಲ್ಲ, ಕಮೆಂಟಲ್ಲಿ ಹೇಳ್ತಾ ಇದ್ದಾರೆ. ಸಮೀರ್ AI ವಿಡಿಯೋನ ಸುಳ್ಳು ಅಂತಾನೆ ನಂಬೋಣ, ಆದರೆ ಡೆಫಿನೆಟ್ಲಿ ಸುಮಂತ್ ಆಡಿಯೋ ಮಾತ್ರ ಸತ್ಯ ಅಂತ ಹೇಳ್ತಿದ್ದಾರೆ ಜನ. ಇಷ್ಟು ಟೈಮ್ ತಗೊಂಡು ಇಷ್ಟು ಕ್ಲಾರಿಟಿನ ಸುಮಂತ್ ವಿಚಾರದಲ್ಲಿ ಕೊಡಬೇಕಾಗಿತ್ತು ಅಂತ ನನಗನ್ನಿಸ್ತು. ಯಾಕೆ ಅಂತಂದ್ರೆ ಸುಮಂತ್ ಬಗ್ಗೆ ಆಡಿಯೋ ತುಂಬ ಕ್ಲಿಯರ್ ಕಟ್ ಆಗಿ ಬಂದಿದ್ದಾವೆ. ಸರಿ ಆಯ್ತು, ಸಮೀರ್ದು AI video ಅಂತ ನಂಬಿಡೋಣ, ಅದರಲ್ಲಿ ಸತ್ಯ ಇಲ್ಲ ಅಂತಲೂ ತಗೊಂಡ್ಬಿಡೋಣ, ಅದನ್ನ ಸೆಕೆಂಡ್ರಿ, ಅದನ್ನು ಬಿಟ್ಬಿಡೋಣ. ಸುಮಂತ್ ಮಾತಾಡಿದಂಥ ಆಡಿಯೋಗಳು ಸತ್ಯ ಅಂತಂದೇಳಿ ಪ್ರೂವ್ ಆಗೋಗಿದೆ, ಅದನ್ನು ಸ್ವಂತ ಸುಮಂತೇ ಹೇಳಿದ್ದಾಗಿದೆ. ಹಾಗಾದ್ರೆ ಇಷ್ಟು ಒಳ್ಳೆ ಹುಡುಗನಿಗೆ ಕರ್ಕೊಂಡೋಗಿ ಜುಡಿಯೋದಲ್ಲಿ ಬಟ್ಟೆ ಕೊಡಿಸಿದಂಥ ವ್ಯಕ್ತಿ ತುಂಬ ಖುಷಿ ಆಗುತ್ತೆ. ಅದು 2 ಲಕ್ಷ ಕೊಟ್ಟು ಒಂದು ಬಾರಿಂದ ಕರ್ಕೊಂಡು ಹೋದ್ರಂತೆ ಅನ್ನೋದ್ರ ಬಗ್ಗೆ ಅಟ್ಲೀಸ್ಟ್ ಒಂದ್ಸಲ ಕ್ಲಾರಿಟಿ ಕೊಡಬೇಕಾಗಿತ್ತು ಅಂತ ಅನಿಸ್ತು, ಅಥವಾ ಏನಾದರೂ ಪ್ರೂಫ್ ಸಮಥಿಂಗ್ ಏನಾದರೂ ಬೇಕಾಗಿತ್ತು ಅಂತ ಅನಿಸ್ತು ನನಗೆ ಅವ್ರುಗಳ ಕಡೆಯಿಂದಾನೆ. ಅದು ನಾನು ಕೇಳ್ತಾ ಇಲ್ಲ, ಜನ ಕೇಳ್ತಾ ಇರೋದು. ಅವ್ರುಗಳ ಒಂದು ಕಮೆಂಟ್ ಸೆಕ್ಷನ್ಗಳನ್ನೆಲ್ಲ ತೊಗೊಂಡು ಬಂದು ಕೇಳೋದು ನನ್ನ ಒಂದು ಕೆಲಸ. ನೆಕ್ಸ್ಟ್ ಇದಾದ್ಮೇಲೆ ಕುಡ್ಕೊಂಡು ಬಿದ್ದಂಥ ವ್ಯಕ್ತಿ, ರೋಡಲ್ಲಿ ಕುಡ್ದು ಕುಡ್ದು ಬೀಳೋಂಥ ವ್ಯಕ್ತಿ, ಯಾರ್ಯಾರೋ ಫೋನ್ ಮಾಡಿಬಿಟ್ಟು ಲೇಡೀಸ್ಗಳಿಗೆ ಕೆಟ್ಟದಾಗಿ ಮಾತಾಡೋಂಥ ವ್ಯಕ್ತಿ, ತುಂಬ ಚಿಕ್ಕ ವಯಸ್ಸಿಗೆ ತುಂಬ ಕೆಟ್ಟದಾಗಿ ಹೆಸರು ಮಾಡಿದಂಥ ವ್ಯಕ್ತಿ, ಕೇಸರಿ ಶಾಲನ್ನು ಹಾಕೊಂಡು ಅದರ ಒಂದು ಹೆಸರನ್ನ ಮರ್ಯಾದೆನ ತೆಗೆದಂಥ ವ್ಯಕ್ತಿ, ಇದನ್ನೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಜನಗಳೇ ಮಾತಾಡಿದ್ದು. ಸೊ ಈ ವ್ಯಕ್ತಿ ಬಗ್ಗೆ ಬಂದಿರತಕ್ಕಂಥ ಆಡಿಯೋ ಕಾಲ್ ಏನು ಆಡಿಯೋ ರೆಕಾರ್ಡ್ಸ್ ಇದೆ ಅವೆಲ್ಲ ಕೂಡ ಸತ್ಯ. ಸಮೀರ್ AI video ಸುಳ್ಳು, ಹೌದಲ್ವಾ? ಇದು ಜನಗಳೇ ಕಮೆಂಟ್ ಸೆಕ್ಷನಲ್ಲಿ ಹಾಕಿದ್ದು. ಅದನ್ನು ಓದಿದ ಮೇಲೆ ನನಗನ್ನಿಸ್ತು, ಓಕೆ, ಇದನ್ನು ಕೂಡ ನಾನು ತಿಳಿಸ್ಬೇಕಾಗುತ್ತೆ ನನ್ನ ವಿಡಿಯೋದಲ್ಲಿ ಅಂತ. ಓಕೆ ಸ್ನೇಹಿತರೆ, ಎಲ್ಲ ಪಾಯಿಂಟ್ಸ್ಗಳನ್ನ ನಾನು ಏನು ನೆನ್ಪಿಟ್ಕೊಂಡಿದ್ದೆ ಅದಿಷ್ಟನ್ನು ಕೂಡ ನಿಮ್ಮ ಮುಂದೆ ಒಪ್ಸಿದ್ದೀನಿ. ಈಗ ಡಿಸಿಷನ್ ನಾನು ಮುಂಚೆನೇ ಹೇಳಿದಾಗೆ ನಿಮಗೆ ಬಿಟ್ಟಿದ್ದು. ನೀವೇನು ಡಿಸಿಷನ್ ತಗೋತೀರಾ, ನೀವು ಯಾರನ್ನು ನಂಬ್ತೀರಾ ಯಾರನ್ನು ಬಿಡ್ತೀರಾ ಅದು ಸೆಕೆಂಡ್ರಿ, ಅದು ನಿಮ್ಗಳಿಗೆ ಬಿಟ್ಟಿದ್ದು. ಬಟ್ ನಾನು ಹೇಳೋದಿಷ್ಟೇ, ನನ್ನ ಒಂದು ಹೋರಾಟ, ನಾನು ವಿಡಿಯೋ ಮಾಡೋ ಉದ್ದೇಶ, ಯಾರಿಗೆ ಅನ್ಯಾಯ ಆಗಿರುತ್ತೆ ಅವ್ರಿಗೆ ನ್ಯಾಯ ಸಿಗಬೇಕು, ಅದಕ್ಕೆ ನನ್ನ ಒಂದು ಸಣ್ಣ ಅಳಿಲು ಸೇವೆ ಅಷ್ಟೇ. ಅಫ್ಕೋರ್ಸ್ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಒಂದು ಕೇಸಲ್ಲಿ ಜಸ್ಟಿಸ್ ಫಾರ್ ಸೌಜನ್ಯ, ಹಾಗೆ ಯಾರ್ಯಾರು ಮೋಸ ಹೋಗಿದ್ದಾರೆ, ಯಾರ್ಯಾರಿಗೆ ಮೋಸದ ಒಂದು ಸಾವಾಗಿದೆ ಅವ್ರಿಗೆಲ್ಲ ನ್ಯಾಯ ಸಿಗಬೇಕು, ಸಿಗಲಿ, ಸಿಗೋ ರೀತಿ ಮಂಜುನಾಥ ಸ್ವಾಮಿ ಮಾಡಲಿ. ನಾನು ಯಾವತ್ತೂ ಕೂಡ ಧರ್ಮಸ್ಥಳ ಪರ, ಸೌಜನ್ಯ ಪರ ಅಂತ ಹೇಳ್ತಾ ಈ ಒಂದು ವಿಡಿಯೋಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ, ನಾನು ನಿಮ್ಮ ರಘುವರ್ಯ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಹೇಳದ್ನಲ್ಲ, ಹೈಪ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಕಮೆಂಟ್ ಸೆಕ್ಷನಲ್ಲೇ ಅಲ್ಲಿ ಒಂದು ಹೈಪ್ ಅನ್ನೋ ಒಂದು ಆಪ್ಷನ್ ಬರುತ್ತೆ, ಲೈಕ್ ಮಾಡಿ ಅಂತ ನಾನು ಕೇಳಲ್ಲ. ಈಗ ಹೈಪ್ ಅನ್ನೋ ಒಂದು ಪಾಯಿಂಟನ್ನು ಚೂಸ್ ಮಾಡೋದ್ರಿಂದ ಈ ಒಂದು ವಿಡಿಯೋ ಹೈಲೈಟ್ ಆಗ್ತಾ ಹೋಗುತ್ತೆ. ಆಗ ಸಾಕಷ್ಟು ಜನಕ್ಕೆ ಈ ಒಂದು ವಿಚಾರಗಳು ಇನ್ನೊಂದಷ್ಟು ಜನಕ್ಕೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಓಕೆ, ಮತ್ತೆ ಸಿಗೋಣ ಸ್ನೇಹಿತರೆ ಮುಂದಿನ ವಿಡಿಯೋದಲ್ಲಿ. Love you, love you all. ಇಷ್ಟು ಟೈಮ್ ತಗೊಂಡು ಇಷ್ಟು ಕ್ಲಾರಿಟಿನ ಸುಮಂತ್ ವಿಚಾರದಲ್ಲಿ ಕೊಡಬೇಕಾಗಿತ್ತು ಅಂತ ನನಗನ್ನಿಸ್ತು. ಯಾಕೆ ಅಂತಂದ್ರೆ ಸುಮಂತ್ ಬಗ್ಗೆ ಆಡಿಯೋ ತುಂಬ ಕ್ಲಿಯರ್ ಕಟ್ ಆಗಿ ಬಂದಿದ್ದಾವೆ. ಸರಿ ಆಯ್ತು, ಸಮೀರ್ದು AI video ಅಂತ ನಂಬಿಡೋಣ, ಅದರಲ್ಲಿ ಸತ್ಯ ಇಲ್ಲ ಅಂತಲೂ ತಗೊಂಡ್ಬಿಡೋಣ, ಅದನ್ನ ಸೆಕೆಂಡ್ರಿ, ಅದನ್ನು ಬಿಟ್ಬಿಡೋಣ.
ಸುಮಂತ್ ಮಾತಾಡಿದಂಥ ಆಡಿಯೋಗಳು ಸತ್ಯ ಅಂತಂದು ಹೇಳಿ ಪ್ರೂವ್ ಆಗೋಗಿದೆ. ಅದನ್ನು ಸ್ವಂತ ಸುಮಂತೇ ಹೇಳಿದ್ದಾಗಿದೆ. ಹಾಗಾದರೆ ಇಷ್ಟೊಳ್ಳೆ ಹುಡುಗನಿಗೆ ಕರ್ಕೊಂಡೋಗಿ ಜುಡಿಯೋದಲ್ಲಿ ಬಟ್ಟೆ ಕೊಡಿಸಿದಂಥ ವ್ಯಕ್ತಿ ತುಂಬ ಖುಷಿ ಆಗುತ್ತೆ. ಅದು 2 ಲಕ್ಷ ಕೊಟ್ಟು ಒಂದು ಬಾರಿಂದ ಕರ್ಕೊಂಡು ಹೋದ್ರಂತೆ ಅನ್ನೋದ್ರ ಬಗ್ಗೆ ಅಟ್ಲೀಸ್ಟ್ ಒಂದ್ಸಲ ಕ್ಲಾರಿಟಿ ಕೊಡಬೇಕಾಗಿತ್ತು ಅಂತ ಅನಿಸ್ತು, ಅಥವಾ ಏನಾದರೂ ಪ್ರೂಫ್ ಸಮಥಿಂಗ್ ಏನಾದರೂ ಬೇಕಾಗಿತ್ತು ಅಂತ ಅನಿಸ್ತು ನನಗೆ ಅವ್ರುಗಳ ಕಡೆಯಿಂದಾನೆ. ಅದು ನಾನು ಕೇಳ್ತಾ ಇಲ್ಲ, ಜನ ಕೇಳ್ತಾ ಇರೋದು. ಅವ್ರುಗಳ ಒಂದು ಕಮೆಂಟ್ ಸೆಕ್ಷನ್ಗಳನ್ನೆಲ್ಲ ತೊಗೊಂಡು ಬಂದು ಕೇಳೋದು ನನ್ನ ಒಂದು ಕೆಲಸ. ನೆಕ್ಸ್ಟ್ ಇದಾದ್ಮೇಲೆ ಕುಡ್ಕೊಂಡು ಬಿದ್ದಂಥ ವ್ಯಕ್ತಿ, ರೋಡಲ್ಲಿ ಕುಡ್ದು ಕುಡ್ದು ಬೀಳೋಂಥ ವ್ಯಕ್ತಿ, ಯಾರ್ಯಾರೋ ಫೋನ್ ಮಾಡಿಬಿಟ್ಟು ಲೇಡೀಸ್ಗಳಿಗೆ ಕೆಟ್ಟದಾಗಿ ಮಾತಾಡೋಂಥ ವ್ಯಕ್ತಿ, ತುಂಬ ಚಿಕ್ಕ ವಯಸ್ಸಿಗೆ ತುಂಬ ಕೆಟ್ಟದಾಗಿ ಹೆಸರು ಮಾಡಿದಂಥ ವ್ಯಕ್ತಿ, ಕೇಸರಿ ಶಾಲನ್ನು ಹಾಕೊಂಡು ಅದರ ಒಂದು ಹೆಸರನ್ನ ಮರ್ಯಾದೆನ ತೆಗೆದಂಥ ವ್ಯಕ್ತಿ, ಇದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಜನಗಳೇ ಮಾತಾಡಿದ್ದು. ಸೊ ಈ ವ್ಯಕ್ತಿ ಬಗ್ಗೆ ಬಂದಿರತಕ್ಕಂಥ ಆಡಿಯೋ ಕಾಲ್ ಏನು ಆಡಿಯೋ ರೆಕಾರ್ಡ್ಸ್ ಇದೆ ಅವೆಲ್ಲ ಕೂಡ ಸತ್ಯ. ಸಮೀರ್ AI video ಸುಳ್ಳು, ಹೌದಲ್ವಾ? ಇದು ಜನಗಳೇ ಕಮೆಂಟ್ ಸೆಕ್ಷನಲ್ಲಿ ಹಾಕಿದ್ದು. ಅದನ್ನು ಓದಿದ ಮೇಲೆ ನನಗನ್ನಿಸ್ತು, ಓಕೆ, ಇದನ್ನು ಕೂಡ ನಾನು ತಿಳಿಸ್ಬೇಕಾಗುತ್ತೆ ನನ್ನ ವಿಡಿಯೋದಲ್ಲಿ ಅಂತ. ಓಕೆ ಸ್ನೇಹಿತರೆ, ಎಲ್ಲ ಪಾಯಿಂಟ್ಸ್ಗಳನ್ನ ನಾನು ಏನು ನೆನ್ಪಿಟ್ಕೊಂಡಿದ್ದೆ ಅದಿಷ್ಟನ್ನು ಕೂಡ ನಿಮ್ಮ ಮುಂದೆ ಒಪ್ಸಿದ್ದೀನಿ. ಈಗ ಡಿಸಿಷನ್ ನಾನು ಮುಂಚೆನೇ ಹೇಳಿದಾಗೆ ನಿಮಗೆ ಬಿಟ್ಟಿದ್ದು. ನೀವೇನು ಡಿಸಿಷನ್ ತಗೋತೀರಾ, ನೀವು ಯಾರನ್ನು ನಂಬ್ತೀರಾ ಯಾರನ್ನು ಬಿಡ್ತೀರಾ ಅದು ಸೆಕೆಂಡ್ರಿ, ಅದು ನಿಮ್ಗಳಿಗೆ ಬಿಟ್ಟಿದ್ದು. ಬಟ್ ನಾನು ಹೇಳೋದಿಷ್ಟೇ, ನನ್ನ ಒಂದು ಹೋರಾಟ, ನಾನು ವಿಡಿಯೋ ಮಾಡೋ ಉದ್ದೇಶ, ಯಾರಿಗೆ ಅನ್ಯಾಯ ಆಗಿರುತ್ತೆ ಅವ್ರಿಗೆ ನ್ಯಾಯ ಸಿಗಬೇಕು, ಅದಕ್ಕೆ ನನ್ನ ಒಂದು ಸಣ್ಣ ಅಳಿಲು ಸೇವೆ ಅಷ್ಟೇ. ಅಫ್ಕೋರ್ಸ್ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಒಂದು ಕೇಸಲ್ಲಿ ಜಸ್ಟಿಸ್ ಫಾರ್ ಸೌಜನ್ಯ, ಹಾಗೆ ಯಾರ್ಯಾರು ಮೋಸ ಹೋಗಿದ್ದಾರೆ, ಯಾರ್ಯಾರಿಗೆ ಮೋಸದ ಒಂದು ಸಾವಾಗಿದೆ ಅವ್ರಿಗೆಲ್ಲ ನ್ಯಾಯ ಸಿಗಬೇಕು, ಸಿಗಲಿ, ಸಿಗೋ ರೀತಿ ಮಂಜುನಾಥ ಸ್ವಾಮಿ ಮಾಡಲಿ. ನಾನು ಯಾವತ್ತೂ ಕೂಡ ಧರ್ಮಸ್ಥಳ ಪರ, ಸೌಜನ್ಯ ಪರ ಅಂತ ಹೇಳ್ತಾ ಈ ಒಂದು ವಿಡಿಯೋಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ, ನಾನು ನಿಮ್ಮ ರಘುವರ್ಯ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಹೇಳದ್ನಲ್ಲ, ಹೈಪ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಕಮೆಂಟ್ ಸೆಕ್ಷನಲ್ಲೇ ಅಲ್ಲಿ ಒಂದು ಹೈಪ್ ಅನ್ನೋ ಒಂದು ಆಪ್ಷನ್ ಬರುತ್ತೆ, ಲೈಕ್ ಮಾಡಿ ಅಂತ ನಾನು ಕೇಳಲ್ಲ. ಈಗ ಹೈಪ್ ಅನ್ನೋದೊಂದು ಪಾಯಿಂಟನ್ನು ಚೂಸ್ ಮಾಡೋದ್ರಿಂದ ಈ ಒಂದು ವಿಡಿಯೋ ಹೈಲೈಟ್ ಆಗ್ತಾ ಹೋಗುತ್ತೆ. ಆಗ ಸಾಕಷ್ಟು ಜನಕ್ಕೆ ಈ ಒಂದು ವಿಚಾರಗಳು ಇನ್ನೊಂದಷ್ಟು ಜನಕ್ಕೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಓಕೆ, ಮತ್ತೆ ಸಿಗೋಣ ಸ್ನೇಹಿತರೆ ಮುಂದಿನ ವಿಡಿಯೋದಲ್ಲಿ. Love you, love you all.